ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ವಿಶಾಲ್ ಮತ್ತು ವೈಷ್ಣವಿಗೆ ಇಂಗ್ಲೀಷ್ ವರ್ಡ್ಸ್ ಕೇಳ್ತೀನಿ, ಕನ್ನಡ ಅರ್ಥ. ಬರೀ ನೋಡು ನಾವು ಹೆಂಗೆ ಹೇಳ್ತಾರಂತ. ಓಯ್, ವಿತ್ ಸ್ಪೆಲ್ಲಿಂಗ್ ಕೂಡ ಹೇಳಬೇಕು, ಓಕೆ? ಹಾಂ, ಕಲ್ತಿರಲ್ಲ ನಾ ಹಾಕೊಟ್ಟಿದ್ದು? ಹ್ಞೂ, ಓಕೆ. ಸ್ಯಾಂಗ್ ಸ್ಪೆಲ್ಲಿಂಗ್ ಹೇಳ್ರಿ ನೀನು.
C S A N G sang.
ಸ್ಯಾಂಗ್ ಸ್ಯಾಂಗ್ Kannada ಅರ್ಥ ಸಿಕ್ಕಿಲ್ಲ. ಸಿಂಗ್ ಸ್ಯಾಂಗ್ ಸಂಗ್ ಎರಡು ಒಂದು ಹಾಡು ಹಾಡು ಈ ಥರ ಬರ್ತೈತಿ. Only
O N L Y only ಅಂದರೆ ಕೇವಲ ಮಾತ್ರ.
ಕೇವಲ, ಇನ್ನೊಂದು ಮಾತ್ರ ಅಷ್ಟೇ, ಎರಡು ಒಂದ ಅಲ್ಲದು. ಇದು ಬೇರೆ ವರ್ಡು, ಇದು ಬೇರೆ, ಇದು ಬೇರೆ. ಕೇವಲ ಮಾತ್ರ ಅಲ್ಲದು. Longer
C
longer
L O N G E R longer ಅಂದರೆ ಉದ್ದ.
ಹ್ಞೂ started
S T A R T E D started ಅಂದರೆ ಕಾರ್ಯ ಪ್ರಾರಂಭ ಕಾರ್ಯ ಪ್ರಾರಂಭಿಸು.
ಕಾರ್ಯ ಪ್ರಾರಂಭಿಸು. Okay, giving
G I V I E D
giving
G I A J
G I
G I E
giving G I V I N G. ಹಾಂ, believe.
B E B E L
ಹ್ಞೂ,
B E B E L E I E V E
ಯಾವಾಗ ಕಲಿತೀರಿ? ಯಾವಾಗ ಕಲಿತೀರಿ? ಕಲ್ತೇನೆ ಅಂದ್ರಲ್ಲ ಮತ್ತೆ luck.
L U C K luck ಅಂದರೆ ಅದೃಷ್ಟ.
Getting
S K J G I double T
getting every.
A E V E R Y every ಅಂದರೆ
ಏನು ಕಲ್ತಿಲ್ಲ ಮತ್ತೆ ಕಲ್ತೇನೆ ಅಂತ ಬಂದ್ರಿ ಯಾಕ? ಎಷ್ಟು ದಿವಸ ಆತು ಹಾಕೊಟ್ಟು? ಮೊನ್ನೆನ ಒಂದು ನಾಲ್ಕೈದು ದಿವಸ ಆತು ಹೌದಿಲ್ಲ ಹಾಕೊಟ್ಟು? ಯಾಕೆ ಕಲ್ತಿಲ್ಲ? ಏನು ಮಾಡಿದ್ರಿ ಮನ್ಯಾಗ? ಮನ್ಯಾಗ ಏನು ಮಾಡ್ತೀರಿ? ನಿಮ್ಮ ಪೇರೆಂಟ್ಸ್ ಕೇಳ್ಬೇಕಾ ಫೋನ್ ಹಚ್ಚಿ? ನಾ ಏನಾ ಮನ್ಯಾಗ ಏನು ಮಾಡಿದ್ರಿ ಇಬ್ರು? ನಿನ್ನೆ ಕಲ್ತೇನೆ ಕಲ್ತೇನೆ ಅಂತ ಹಾಡ್ಕೊಂತ ಕುಂತಿದ್ರಿ, ಟೈಮ್ ಪಾಸ್ ಮಾಡ್ಕೊಂತ ಕುಂತಿದ್ರಿ. ಇಲ್ಲ ಈಗ ಕಲಿಯಾಕ ಏನಾಗಿತ್ತು ನಿಮ್ಗೆ? ದನ ಕಾಯಕ್ ಹೋಗ್ರಿ ಸುಮ್ಮನೆ, ನಿಮ್ಗೆ ಹಾಕೊಡೋದು ವೇಸ್ಟ್. ಎಷ್ಟನೇ ಕ್ಲಾಸಿಗ? ಹಾ, ಹಿಂದಿನವೆಲ್ಲ ಮರ್ತೋಗ್ಯಾವ ನಾವ್ದಿಲ್ಲ. ಬಗ್ಗಿಲ ತನಕ ಕಲ್ತ್ರಿ?
ಇಪ್ಪತ್ತೊಂದು.
ಇಪ್ಪತ್ತೆರಡದ? ಹಾ, ಯಾವಾಗ ಮುಂದಿನವ್ರ ಯಾವಾಗ ಕಲಿತೀರಿ? ದಿನಕ್ಕೆ ಒಂದೊಂದು ಮಗಿ ಕಲಿಬೇಕ. ಇಪ್ಪತ್ತೊಂದು ಕಲ್ತ್ರೆ ಮುಗೀತು, ಬಿಟ್ ಬಿಡ್ರಿ. ಇಪ್ಪತ್ತೆರಡದ ಯಾರು ಕಲಿತಾರ? ಯಾವಾಗ ಕಲಿತೀರಿ? ಹಾ,
Five three
ಹೇಳಿದ್ದು ವರ್ಕ್ ಮಾಡೋಂಗಿಲ್ಲ, ಬರೀ ಆಟಾಡೋದು ಆಟಾಡೋದು. ಏನ್ ಬಗ್ರಿ ಆಡ್ತೀನಿ ಹೊರ ಹೊರಗಲ್ಲಿ ಏನ್ ಆಡ್ತಾನ ಅವನ? ಬಗ್ರಿ, ನೀನು ಬಗ್ರಿ, ಇಬ್ರು ಅದ.
Five three five four five five
phone ನೋಡ್ಕೊಂಡು ಕುಂದ್ರೋದ್ ಗೊತ್ತೈತಿ, ಅಭ್ಯಾಸ ಮಾಡೋದು ಗೊತ್ತಿಲ್ಲ. ಅವ್ರ ಜೊತೆಗೆ ವಿಶಾಲ್ ಯಾರು ನಿಮ್ ತಮ್ಮರ ಜೊತೆಗೆ phone ನೋಡ್ಕೊಂಡು ಕುಂದ್ರೋದ್ ಗೊತ್ತೈತಿ, ಇದು ಗೊತ್ತಿಲ್ಲೇನಾ?
six five seven
ಏನಾ
thirty thirty
ಅಭ್ಯಾಸ ಮಾಡಿದ್ರೆ ಅಷ್ಟೊಂದು ಸೇರ್ಸ್ಕೊಂಡಿಲ್ಲ, ಸೇರ್ಸ್ಕೊಳಂಗಿಲ್ಲ ನಾನು. ಯಾವಾಗ ಕಲಿತೀರಿ ಇವನ್ನ?
five nine five
ಯಾವಾಗ ಈಗ ಕಲೀಲಿದ್ರ ಏನ್ ಮಾಡ್ಲಿ?
five nine forty five
ಏನ್ ಮಾಡ್ಲಿ ಹೇಳ? ಏನ್ ಪನಿಷ್ಮೆಂಟ್ ಕೊಡ್ಲಿ? ಬಗಸ್ ನಿಲ್ಲಿಸ್ಲಿ?
seven
ಬಗಸ್ ನಿಲ್ಲಿಸ್ತೀನಿ ಇಬ್ರಿಗೂ, ಟ್ಯೂಷನ್ ಬಿಡೋವರ್ಗು.
six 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 to the
ನೋಡ್ರಿ ಹೆಂಗ್ ಓದ್ತೀರಿ ಪಟ್.
six to the eighteen eight the twenty four
ಇಲ್ಲಿ ನೋಡ್ರಿ, ನಾ ಅವ್ರಿಗೆ ವರ್ಡ್ಸ್ ಕೊಟ್ಟಿದ್ದೆ ಮೊನ್ನೆ ತಾನೇ, ಅವ್ರಿಗೆ ಟೆನ್ ವರ್ಡ್ಸ್ ಕಲ್ತೇನೆ ಕಲ್ತೇನೆ ಅಂತ ಸುಳ್ಳು ಹೇಳಿದ್ರು ಅವ್ರು. ಈಗ ಕಲ್ತೇ ಇಲ್ಲ, ಈಗ ಅವ್ರಿಗೆ ಕಲಿಯಾಕೆ ಹೇಳೀನಿ, ನೋಡೋಣ ಹೆಂಗೆ ಕಲಿತಾರ ಅಂತ ನೆಕ್ಸ್ಟ್.
six seven.
Okay, bye.